ಭಯನೇ ಇಲ್ಲ, ಸ್ವಲ್ಪವೇ ಸ್ವಲ್ಪ ಭಯವಿಲ್ಲ. ಅದು ಹಾಡ ಹಗಲೇ ಜನಗಳು ಓಡಾಡೋ ಜಾಗದಲ್ಲೇ. ನಿಜಕ್ಕೂ ಒಂದು ಕ್ಷಣ ಬೀದರ್ ನಗರಕ್ಕೆ ನಗರವೇ ಬೆಚ್ಚಿ ಬಿದ್ದಿತ್ತು. ನೋಡ ನೋಡ್ತಾ ಇದ್ದಂತೆ ನಡೆದ ದರೋಡೆ ಒಂದು ಕ್ಷಣ ಅಲ್ಲಿದ್ದವರ ಮುಖದಲ್ಲಿ ಬೆವರು ತರಿಸಿದ್ರೆ, ಸಿಬ್ಬಂದಿಗಳ ಕುಟುಂಬದ ಕಣ್ಣಲ್ಲಿ ಕಣ್ಣೀರು ತರಿಸಿತ್ತು. ರಾತ್ರಿ ನಡೆಯುತ್ತಿದ್ದ ದರೋಡೆಗಳು ಈಗ ಹಗಲಲ್ಲೇ ನಡೀತಾ ಇವೆ. ಹಾಗಿದ್ರೆ ಬೀದರ್ನಲ್ಲಿ ಹೇಗೆ ಎಟಿಎಂ ಹಣದ ದರೋಡೆ ನಡೆಯಿತು? ಅಲ್ಲಿದ್ದ ಜನ ಯಾಕೆ ತಡೆಯೋಕೆ ಬಂದಿಲ್ಲ? ಸಿಬ್ಬಂದಿ ಬಳಿ ಗನ್ ಇರಲಿಲ್ವಾ ಅನ್ನೋದ್ರ ಜೊತೆ ಈ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಇಡೀ ದೇಶವೇ ಬೆಚ್ಚಿ ಬೀಳುವ ಎಟಿಎಂ ದರೋಡೆ ಬೀದರ್ನಲ್ಲಿ ನಡೆದಿದೆ. ಗುರುವಾರ ಬೆಳಗ್ಗೆ ಸಿನಿಮೀಯ ರೀತಿಯಲ್ಲಿ ಈ ಎಟಿಎಂ ಕಳ್ಳತನ ನಡೆದಿದ್ದು, ಎಸ್ಬಿಐ ಬ್ಯಾಂಕ್ನ ಎಟಿಎಂಗೆ ಹಣ ತುಂಬಿಸಲು ಬಂದಿದ್ದ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿದೆ. ಬ್ಯಾಂಕ್ಗೆ ಹಣ ತುಂಬಿಸುವುದಕ್ಕೆ ಸಿಬ್ಬಂದಿ ಬಂದ ಸಂದರ್ಭದಲ್ಲಿ ಅವರ ಮೇಲೆ ಗುಂಡು ಹಾರಿಸಿ ಹಣ ದೋಚಿ ದರೋಡೆಕೋರರು ಪರಾರಿಯಾಗಿದ್ದಾರೆ. ಈ ಘಟನೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಅಲ್ಲದೆ ಈ ಶೂಟೌಟ್ ಪ್ರಕರಣದಲ್ಲಿ ಒಬ್ಬ ಬ್ಯಾಂಕ್ ಸಿಬ್ಬಂದಿ ಸ್ಥಳದಲ್ಲಿ ಮೃತಪಟ್ಟಿದ್ರೆ ಇನ್ನೊಬ್ಬ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾನೆ. ಹಾಗಿದ್ರೆ ಈ ಘಟನೆ ಹೇಗೆಲ್ಲ ಆಯಿತು ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಪ್ರತಿದಿನ ಹೇಗೆ ಬರ್ತಾ ಇದ್ರು ಹಾಗೆ ಏಜೆನ್ಸಿ ಸಿಬ್ಬಂದಿ ಎಟಿಎಂಗೆ ಹಣ ತುಂಬುವುದಕ್ಕೆ ಬೀದರ್ನ ಹೃದಯ ಭಾಗದಲ್ಲಿರುವ ಶಿವಾಜಿ ಚೌಕ್ನ ಎಸ್ಬಿಐ ಎಟಿಎಂಗೆ ಬಂದಿದ್ದಾರೆ. ಜನ ಎಂದಿನಂತೆ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ರು. ಎಟಿಎಂ ವಾಹನ ಬಂದು ಅಲ್ಲಿಗೆ ನಿಲ್ಲುತ್ತೆ. ಅಲ್ಲಿಗೆ ಹಣ ತುಂಬಿದ ಏಜೆನ್ಸಿ ವಾಹನ ಅಲ್ಲಿಗೆ ಬರುವುದನ್ನೇ ದುಷ್ಕರ್ಮಿಗಳು ಕಾಯ್ತಾ ಇದ್ರು ಅನ್ಸುತ್ತೆ. ಈ ವೇಳೆ ಬೈಕ್ನಲ್ಲಿ ಎಂಟ್ರಿ ಕೊಟ್ಟ ಪಾಪಿಗಳು ಮೊದಲು ಸಿಬ್ಬಂದಿಯಿಂದ ಹಣ ಕಸಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸಿಬ್ಬಂದಿ ಹಣ ಕೊಡೋದಕ್ಕೆ ನಿರಾಕರಿಸಿದ್ದಾರೆ. ಆಗ ಏಜೆನ್ಸಿ ಹಾಗೂ ದರೋಡೆಕೋರರ ನಡುವೆ ಒಂದು ಗಲಾಟೆ ಆಗುತ್ತೆ, ಫೈಟ್ ಆಗುತ್ತೆ. ಆಗ ಬ್ಯಾಂಕ್ನ ಏಜೆನ್ಸಿ ದುಡ್ಡುಗಳನ್ನು ತುಂಬಿಸಿದ ದುಡ್ಡಿನ ಬಾಕ್ಸ್ ಕೊಡುವುದಕ್ಕೆ ನಿರಾಕರಿಸಿದ ಕೂಡಲೇ ದರೋಡೆಕೋರರು ಏಜೆನ್ಸಿಗಳ ಸಿಬ್ಬಂದಿ ಮೇಲೆ ಮನಸ್ಸು ಇಚ್ಛೆ ಖಾರದ ಪುಡಿಯನ್ನು ಎರಚ್ತಾರೆ. ನಂತರ ಗನ್ನಿಂದ ಸಿಬ್ಬಂದಿ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಗಿರಿ ವೆಂಕಟೇಶ್ ಸ್ಥಳದಲ್ಲಿ ಸಾವನ್ನಪ್ಪುತ್ತಾ ಇದ್ದಂತೆ ವಾಹನದಲ್ಲಿದ್ದ ಹಣದ ಬಾಕ್ಸ್ ಅನ್ನ ಬೈಕ್ನಲ್ಲಿ ಇಟ್ಕೊಂಡು ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ದಾರೆ. ಈ ವಿಡಿಯೋ ನೋಡಿದವರು ಸಾಮಾನ್ಯವಾಗಿ ಒಂದು ಪ್ರಶ್ನೆ ಬರೋದು ಸಹಜ, ಅಲ್ಲಿದ್ದ ಜನ ಏನ್ ಮಾಡ್ತಾ ಇದ್ರು, ಹೋಗಿ ಬಿಡಿಸಿದ್ರೆ ಒಂದು ಪ್ರಾಣವಾದರೂ ಉಳಿತಾ ಇತ್ತಲ್ಲ, ಎರಡು ಪ್ರಾಣವಾದರೂ ಉಳಿತಿತ್ತಲ್ಲ ಅನ್ನೋದು. ಆದರೆ ಅದು ಬಾಯಲ್ಲಿ ಹಿಡಿದಷ್ಟು ಸುಲಭ ಅಲ್ಲ. ಯಾಕಂದ್ರೆ ದರೋಡೆಕೋರರ ಕೈಯಲ್ಲಿ ಒಂದು ಗನ್ ಇತ್ತು. ಒಂದು ವೇಳೆ ಯಾರಾದರೂ ಆ ವೇಳೆ ಮಧ್ಯೆಲ್ಲ ಹೋಗಿದ್ರೆ ಗುಂಡು ಹಾರಿಸ್ತಾ ಇದ್ರು. ಹೀಗಾಗಿ ಹೆದರಿದ ಜನ ಕೈಗೆ ಸಿಕ್ಕ ಕಲ್ಲುಗಳನ್ನ ತೂರಿ ದುಷ್ಕರ್ಮಿಗಳನ್ನ ತಡೆಯಲು ಪ್ರಯತ್ನಿಸಿದ್ರು. ಆದರೆ ಯಾವುದೇ ಪ್ರಯೋಜನ ಆಗಿಲ್ಲ. ಈ ದೃಶ್ಯ ಮೊಬೈಲ್ನಲ್ಲೂ ಕೂಡ ಸೆರೆಯಾಗಿದೆ. ಹಾಗೆ 93 ಲಕ್ಷವಿದ್ದ ಬಾಕ್ಸ್ ಎತ್ತಿ ಬೈಕ್ ಮೇಲೆ ಇಡೋ ವೇಳೆಗೆ 2-3 ಸರಿ ಕೆಳಗೆ ಬಿದ್ದಿದ್ದಾರೆ ದರೋಡೆಕೋರರು. ನಂತರ ಆ ಬಾಕ್ಸನ್ನು ಬೈಕ್ ಮೇಲೆ ಇಟ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಗುಂಡೇಟು ತಿಂದ ವೆಂಕಟೇಶ್ ಸ್ಥಳದಲ್ಲೇ ಮೃತಪಟ್ಟಿದ್ರೆ, ಘಟನೆಯಲ್ಲಿ ಗಾಯಗೊಂಡಿದ್ದ 26 ವರ್ಷದ ಶಿವಕುಮಾರ್ ಅವರನ್ನು ಆಸ್ಪತ್ರೆಗೆ, ಬೀದರ್ನ ಬಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಸ್ಪಂದಿಸದೆ ಅವರು ಕೂಡ ಮೃತಪಟ್ಟಿದ್ದಾರೆ. ಮೃತ ಕುಟುಂಬದ ಆಕ್ರಂದನ ಕೂಡ ಮುಗಿಲು ಮುಟ್ಟಿದೆ. ಈ ದೃಶ್ಯವನ್ನು ನೋಡಿದವರಿಗೆ ಕಣ್ಣೀರು ಬರೋದಂತೂ ಖಂಡಿತ. ಸದ್ಯ ಆರೋಪಿಗಳಿಗಾಗಿ ಬೀದರ್ ಪೊಲೀಸರು ಬಲೆ ಬೀಸಿದ್ದಾರೆ. ಬೈಕ್ ವಾಹನದ ನಂಬರ್ ಪ್ಲೇಟನ್ನು ಟ್ರೇಸ್ ಮಾಡ್ತಾ ಇದ್ದಾರೆ. ಇನ್ನು ಹಾಡು ಹಗಲೇ ಈ ರೀತಿಯ ಘಟನೆ ನಡೆದಿದೆ ಎನ್ನುವುದು ಒಂದ್ ಕಡೆ ಆದರೆ, ಬೀದರ್ನ ಪ್ರಮುಖ ಸರ್ಕಾರಿ ಕಚೇರಿಗಳ ಹೃದಯ ಭಾಗದಲ್ಲಿ ಈ ಘಟನೆ ನಡೆದಿರುವುದು ಭಾರಿ ಆತಂಕಕ್ಕೆ ಕಾರಣವಾಗಿದೆ.
ಬ್ಯಾಂಕ್ನ ಸಮೀಪದಲ್ಲೇ ಜಿಲ್ಲಾ ನ್ಯಾಯಾಲಯ ಹಾಗೂ ಜಿಲ್ಲಾಧಿಕಾರಿಗಳ ಕಚೇರಿಯೂ ಇದೆ. ಇಂಥ ಪ್ರಮುಖ ಕಚೇರಿಗಳು ಸುತ್ತಮುತ್ತ ಇರುವ ಪ್ರದೇಶದಲ್ಲಿ ಈ ಘಟನೆ ನಡೆದಿರುವುದು ಆತಂಕ ಹಾಗೂ ಆಶ್ಚರ್ಯಕ್ಕೂ ಕಾರಣವಾಗಿದೆ. ಇನ್ನು ಎಟಿಎಂ ಹಣ ತುಂಬುವ ಸಿಬ್ಬಂದಿ ಬಳಿ ಗನ್ ಕೂಡ ಇರುತ್ತೆ. ಆದರೆ ಇಲ್ಲಿ ಸಿಬ್ಬಂದಿ ಕೂಡ ಹಾಡು ಹಗಲಲ್ಲ, ನಮ್ಮನ್ನ ಏನೂ ಮಾಡಲ್ಲ, ಗನ್ನ ಗಾಡಿಲೇ ಇಡೋಣ ಅಂತೇಳಿ ಇಟ್ಟು ಹೊರಗೆ ಬಂದಿರ್ಬೋದು. ಈ ವೇಳೆ ಅಟ್ಯಾಕ್ ಆಗಿದ್ರೂ ಆಗಿರಬಹುದು. ಹೀಗೆ ಸುಮಾರು ಪ್ರಶ್ನೆಗಳು ಇದ್ರ ಬಗ್ಗೆ ಎದ್ದಿವೆ. ಒಟ್ಟಿನಲ್ಲಿ ಬೀದರ್ನಲ್ಲಿ ನಡೆದ ಈ ಘಟನೆ ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸಿದ್ದು, ಪೊಲೀಸರು ಆದಷ್ಟು ಬೇಗ ಆರೋಪಿಗಳನ್ನು ಹಿಡಿದು ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಿಸಬೇಕಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.